ಡಿಜೆಹಳ್ಳಿ ಡಿಜೆಹಳ್ಳಿ ಮುತ್ತು ಕೊಟ್ರಲ್ಲ, ಪಂಜಾಬ್ ರೈತರಿಗೆ ಏನ್ ಮಾಡ್ತಾ ಇದ್ದಾರೆ ಸಂದರ್ಭದಲ್ಲಿ ಗೃಹ ಸಚಿವರು ಹೇಳಿದ್ರು, ಏನ್ರಿ
ಇನ್ನೂರ ಡಿಜೆಹಳ್ಳಿ ಮುತ್ತು ಕೊಟ್ರಲ್ಲ ಬಿಜೆಪಿ ಅವ್ರಿಗೆ. ಬಿಜೆಪಿ
ನಾವೇನ್ ಮಾಡ್ಬೇಕು?
ಏನ್ ಬೇಕಾದ್ರೂ ಮಾಡ್ಬೋದು ನೀವು.
ಇವ್ರಿದ್ರೆ ಕಲಿಬೇಕಾಗಿದೆ ನಮ್ಮ ಸರ್ಕಾರ ಇದ್ದಾಗ.
ಅಧ್ಯಕ್ಷರೇ, ಓ ಅಧ್ಯಕ್ಷರೇ,
ಅಧ್ಯಕ್ಷರೇ, ಕಾಂಗ್ರೆಸ್ನ ಪೇಮೆಂಟ್
ನಾವು ಅವ್ರಿಗೆ ಬಿಜೆಪಿ ಇಲ್ಲ,
ಅವ್ರು ಮಾತಾಡ್ಲಿ,
ನೀವು
ಕೂತ್ಕೊಳ್ಳಿ,
ಇದೇ
ಕೂತ್ಕೊಳ್ಳಿ ಅವ್ರೆ.
ಹಾವೇರಿನಲ್ಲಿ ಗೊಬ್ಬರ ಕೇಳಕ್
ಅವ್ರು ಮಾತಾಡ್ಲಿ, ಯಾಕೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ. ಆಯ್ತು, ಮತ್ತೆ ನೋಡಿ, ನೀವು ಮತ್ತೆ ಮಾತಾಡಿ, ಅವ್ರು ಮಾತಾಡಿ ಆಗ್ಲಿ. ನೀವೇನ್ ಮಾತು ಯಾರಿಗೂ ಕೂಡ ಕೇಳುದಿಲ್ಲ. ನೀವು ವ್ಯಾಲಿಡ್ ಪಾಯಿಂಟ್ ಇರ್ಬೋದು ಹೇಳುವಂತ ಯಾರಿಗೆ ಕೇಳ್ಬೇಕಲ್ಲ.
ಅಧ್ಯಕ್ಷ, ಅದಕ್ಕೆಲ್ಲ ಸುತ್ತಿ ಬಳಸಿ ನಮ್ಮ ಮೇಲೆ ಅಪದ.
ಈಗ
ನೀವೆಲ್ಲ ನೀವೆಲ್ಲ ಮಾತಾಡ್ತೀರೇನ್ರಿ?
ಆಯ್ತು,
ಏ ರೈತರ ಮಾಡಿದವ್ರು ಯಾರು?
ಸ್ವಲ್ಪ ಕೂತ್ಕೊಳ್ಳಿ. ಆಯ್ತು, ಅವ್ರದ್ದು ಮಾತಾಡ್ತಿದ್ದಾರೆ, ನೀವತ್ತು ಮಾತಾಡಾಗ್ತದೆ ಈಗ
ಮಾತಾಡ್ತೀರಿ.
ಸನ್ಮಾನ್ಯ ಅಧ್ಯಕ್ಷರೇ,
Next ನೀವು ಮಾತಾಡಿ, ನೀವು
ಆರೋಪ ಯಾಕೆ ಮಾಡ್ಬೇಕು?
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಗೌರವಾನ್ವಿತ ಏನು ನಮ್ಮ ಹೋಮ್ ಮಿನಿಸ್ಟ್ರು ಅವ್ರು ಏನು ಹೇಳಿದಾರೋ ಅದಕ್ಕೆ ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ.
ಈಗ ಒಂದು ನಿಮಿಷ.
ನಾನು ಹೇಳಿರೋದಕ್ಕೆ ಕ್ಲಾರಿಫಿಕೇಶನ್ಗೆ ಅವರೆಲ್ಲ ರೆಡಿ ಮಾಡ್ಕೊಂಡ್ಲಿ, ಬರ್ಕೊಂಡೆಲ್ಲ. ನಾನು ಬರ್ಕೊಂಡೆ, ಅವ್ರು ಹೇಳುವಾಗ ನಾನು ನಾನು ಕೂತ ಇದ್ದೆ, ನಾನೇನು ಮಾತಾಡೇ ಇಲ್ಲ, ಒಂದ್ ಸರಿನೂ ಎದ್ದಿಲ್ಲ ನಾನು. ಅವ್ರು ಹೇಳಿದ್ನೆಲ್ಲ ಬರ್ಕೊಂಡಿದ್ದೀನಿ. ಹಾಗೆ ಅವ್ರು ಬರ್ಕೊಂಡ್ಲಿ, ಬರ್ಕೊಂಡು ನನ್ಗೆ ಏನೇನು ಕ್ಲಾರಿಫಿಕೇಶನ್ ಬೇಕೋ ಕೊಡ್ಬೋದು. ಪ್ರಜಾಪ್ರಭುತ್ವ ಇದು, ಡೆಮೋಕ್ರಸಿಯಲ್ಲಿ ಕೊಡೋಕೆ ಅಧಿಕಾರ ಇದೆ. ಅದೇ ತರ ತಗೊಳಕ್ಕೂ ಇರ್ಬೇಕಲ್ಲ. ನಾನು ನಾವು ಹೇಳಿದ್ರು ಗೃಹ ಸಚಿವರು, ಏನ್ರಿ ಹತ್ತು ಸಾವಿರ ಜನ ಬಂದ್ಬಿಟ್ರೆ ಏನು ಬಿಟ್ಬಿಡ್ಬೇಕಾ ವಿಧಾನಸೌಧಕ್ಕೆ ಅಂತ.
ಮಾತಾಡ್ಬೇಡ ನಾನು ಸ್ವಾಮಿ ಅವರು ಅವ್ರು ಮಾತಾಡಿ ಮತ್ತೆ ಅವ್ರು ಮಾತ್- ಮತ್ತೆ ನೀವು ಮಾತಾಡಿ.
ಡೆಲ್ಲಿಲಿ ಹೊಡೆದಾಕಿರಿ ಎಲ್ಲಾನು ರೈತರನ್ನ.
ಮತ್ತೆ ಮಾತಾಡಿ.
ಡೆಲ್ಲಿಲಿ
ಶಿವಲಿಂಗ ಅವ್ರೆ, ವಿಜಯ್ ಕಾಶ್ಯಪ್ಪನವ್ರು ಕೂತ್ಕೊಳ್ಳಿ, ಅವ್ರು ಮಾತಾಡಿ ಆಗ್ಲಿ. ಶರತ್ ಬೇಡಿ, ಯಾಕೆ?
ಅಲ್ಲ ಅಧ್ಯಕ್ಷರೇ, ಅವ್ರು ಅವಾಗ ಅವ್ರ ರೈತರ ಮೇಲೆ ಗೋಲಿ
ಆಯ್ತು, ಅವ್ರು ಮಾತಾಡ್ಲಿ. ಅವ್ರು ಮಾತಾಡ್ಲಿಕ್ಕೆ ಅವಕಾಶ ಕೊಡಿ. ಅದು ಏನಿದ್ರು ಕೂಡ ನೀವು ಮತ್ತೆ ಹೇಳಿ, ನೀವು ಮತ್ತೆ ಮಾತಾಡಿ.
ಈಗ
ನೋಡಿ,
ಅನ್ನದಾತ ಇರ್ಲಿಲ್ವಾ?
ಈ- ಈ ರೀತಿ ಬೊಬ್ಬಾಕಿ ಏನ್ ಕೂಡ ಪ್ರಯೋಜನ ಇಲ್ಲ. ಜನ ನಿಮ್ಮನ್ನೆಲ್ಲ ನೋಡ್ತಾ ಇದ್ದಾರೆ, ನೀವೇನ್ ಮಾಡ್ತಿದ್ದೀರ ಅಂತ ಹೇಳಿ. ಪ್ರತಿಪಕ್ಷ ಮಾತಾಡ್ತಾರೆ, ಮಾತಾಡ್ಲಿ ಅವ್ರು. ಅವ್ರು ಮಾತಾಡ್ಲಿಕ್ಕೆ ಅವಕಾಶ ಕೊಡಿ, ನೀವು ಕಲ್- ಕೇಳಿ, ಮತ್ತೆ ನೀವು ಅವ್ರಿಗೆ ಉತ್ತರ ಕೊಡಿ.
ಸನ್ಮಾನ್ಯ ಅಧ್ಯಕ್ಷರೇ,
ಏ ಶ್ರೀನಿವಾಸ್ ಕೂತ್ಕೊಳ್ಳಿ, ಬರುದೇ ಅಪರೂಪ, ಬಂದ್ರೆ ನಿಂತೆ ಹೋಗ್ಬಿಡ್ತೀವಿ.
ಅಧ್ಯಕ್ಷರೇ, ಗೃಹ ಸಚಿವರು ಹೇಳಿದ್ರು ಹತ್ತು ಸಾವಿರ ಜನ ಬಂದ್ರೆ ಬಿಟ್ಬಿಡ್ಬೇಕಾ ಅಂತ. ನಮ್ ಕಾಲದಲ್ಲೂ ಕೂಡ ಎರಡು ಲಕ್ಷ ಜನ ಬಂದಿದ್ರು.
ಇದೇ ಪಂಚಮಶಾಲಿ ಹೋರಾಟ ಎರಡು ಲಕ್ಷ ಜನ ಬಂದಿದ್ರು. ಆಗ ಬಹಳಷ್ಟು ಜನ ನಮ್ಮ ಸ್ನೇಹಿತ ಮಿತ್ರರು ಮಾತಾಡ್ತಾರಲ್ಲ, ಇವರೆಲ್ಲರೂ ಕೂಡ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು ಅರಮನೆ ಮೈದಾನದಲ್ಲಿ.
ಅದಲ್ಲ ಮಾನ್ಯ ಮಾನ್ಯ ವಿರೋಧ ಪಕ್ಷದ ನಾಯಕರೇ, ಅಲ್ಲಲ್ಲ ಮಾನ್ಯ ವಿರೋಧ
ಆಗ ನಮ್ಮ ಪಾರ್ಟಿಯವರು ಬಂದಿದ್ರು,
ವಿಜಯ ಕ್ಯಾಶ್ ಮಾತಾಡಿ ಆಗ್ಲಿ.
ನಮ್ಮವರು ಬಂದಿದ್ರು. ಆ ಆ ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ಸಿನ ಆ ಭಾಗದ ಶಾಸಕರು, ನಮ್ಮ ಬಿಜೆಪಿ ಎಲ್ಲ ಶಾಸಕರು ಬಂದಿದ್ರು.
ಕೊಡ್ತೀನಿ.
ಸುಮಾರು ಎರಡು ಲಕ್ಷ ಜನ ಇದ್ರು. ನಾಗ ಅವಾಗೇನು ಗೇಟ್ ತೆಗೆದ್ಬಿಟ್ಟು ಬಂದು ನುಗ್ಗಿ ಅಂತ ಹೇಳಿದ್ರ?
ಅಲ್ಲ ಅಧ್ಯಕ್ಷ, ಮಾನ್ಯ ಗೃಹ
ನಾವು ಹ್ಯಾಂಡಲ್ ಮಾಡಿದ್ರಿ ಅದನ್ನ.
ಕೇಳ್ತೀವಿ, ನೀವು ತಾಯಿ ಮೇಲೆ ಆಣೆ ಮಾಡಿದ್ರಿ, ನಿಮ್ ಮುಖ್ಯಮಂತ್ರಿಗಳು
ನಾವು ಹೇಗೆ ಸರ್ಕಾರ ಏನ್ ಮಾತು ಕೊಟ್ಟಿತ್ತು ಆ ಪ್ರಕಾರ ನಡ್ಕೊಂಡಿದ್ದೀರಿ ನಾವು.
ತಾಯಿ ಮೇಲೆ ಆಣೆ ಮಾಡಿ ನಮ್ಮನ್ನು ಮನವೊಲಿಸಿದ್ರಿ.
ಅವ್ರಿಗೇನ್ ಮೀಸಲಾತಿಯನ್ನ ಕೊಡ್ಬೋದಾಗಿತ್ತು ಆ ಸಂದರ್ಭದಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಬಸವರಾಜ
ಎದಕ್ಕೆ?
ವಿಜಯಾನಂದ್ ಮತ್ತೆ ಮಾತಾಡಿ, ನೆಕ್ಸ್ಟ್ ಮಾತಾಡಿ.
ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಏನೋ ನಮ್ ಕೈಲಿ ಏನ್ ಸಾಧ್ಯ ಇದೆಯೋ ನಾವು ಅದನ್ನ ಕೊಟ್ಟಿದ್ದೀರಿ, ನಮ್ ಕೈಲಿ ಏನ್ ಸಾಧ್ಯ ಇದೆಯೋ ಅದನ್ನ ಕೊಟ್ಟಿದ್ದೀರಿ.
ನೀವು ನೀವು ಬರೆದು ಕೊಟ್ಟಿದ್ದೀರಲ್ಲ.
ಇವತ್ತು ಇನ್ಯ ಕೆಲವರು ಹೇಳ್ತಾ ಇದ್ರು, ನಾನು ಪತ್ರಿಕೆಯಲ್ಲಿ ನೋಡಿದೆ, ಏನ್ರಿ ಆ ಸ್ವಾಮೀಜಿ ಸ್ವಾಮೀಜಿ ಏನು ಅವರು ಬಿಜೆಪಿಯವರ ಅಂತ ಹೇಳಿದ್ದಾರೆ ಸ್ಟೇಟ್ಮೆಂಟ್. ಇವತ್ತು ಬಿಜೆಪಿಯವರ ಅವ್ರ ಸ್ವಾಮೀಜಿ ಬಿಜೆಪಿಯವರ ಅಂತ. ಹಿಂದೆ ನಮ್ಮ ಮೇಲೆ ಪ್ರತಿಭಟನೆ ಮಾಡಿದ್ರಲ್ಲ, ಆಗ ನಾವೇನ ಕಾಂಗ್ರೆಸ್ ಸ್ವಾಮೀಜಿ ಅಂತ ಹೇಳಿದ್ರ? ನಾವೇನ್ ಹೇಳಿಲ್ಲ. ಅಂದ್ರೆ ನಮ್ಮ ಪರವಾಗಿದ್ರೆ ಅವರು ನಮ್ಮ ಪಾರ್ಟಿ ಸ್ವಾಮೀಜಿ, ಇಲ್ಲ ಅಂದ್ರೆ ವಿರುದ್ಧ ಸ್ವಾಮೀಜಿ. ಅದು ಅದು ಸರಿಯಲ್ಲ. ಅವ್ರದ್ದು ಹೋರಾಟ ಮಾಡ್ತಾ ಇರೋದು ಈ ಕಾಲದಿಂದ ಅಲ್ಲ, ಬಹಳಷ್ಟು ಸರ್ಕಾರದ ವಿರುದ್ಧ ಹೋರಾಟವನ್ನ ಮಾಡಿದ್ದಾರೆ. ನಾನು ಗೃಹ ಸಚಿವರಿಗೆ ಕೇಳಕ್ ಇಷ್ಟಪಡ್ತೀನಿ, ಇದೊಂದು ತಾವು ಹೇಳಿದ್ರಿ ಏನು ಲಾಠಿ ಚಾರ್ಜ್ ಮಾಡದೆ ಏನ್ ಮಾಡ್ಬೇಕಾಯ್ತು ಅಂತ. ನಾನು ಗೃಹ ಸಚಿವರಾಗಿದ್ದೆ, ನಮ್ಮ ಜ್ಞಾನೇಂದ್ರನು ಗೃಹ ಸಚಿವರಾಗಿದ್ದರು. ನೋಡಿ, ಬೆಂಕಿ ಅಂಟುತೈತಲ್ಲ, ನಾವು ಸಣ್ಣ ಕಿಡಿನೇ ಅಂಟಿಸೋದು. ಪೊಲೀಸ್ ಇಲಾಖೆನೂ ಬಹಳ ಸೆನ್ಸಿಟಿವ್ ಆಗಿರ್ಬೇಕು, ಬೇರೆ ಇಲಾಖೆ ತರ ಅಲ್ಲ ಅದು. ನೀವು ಅಂಟಿಸಿದ್ರೆ ಅದು ಮನೆ ಅಂಟ್ಕೊಂತೋ ನಮ್ಗೆ ಗೊತ್ತಾಗಲ್ಲ, ಊರ್ ಅಂಟ್ಕೊಂತೋ ಗೊತ್ತಾಗಲ್ಲ, ರಾಜ್ಯ ಅಂಟ್ಕೊಂತೋ ಗೊತ್ತಾಗಲ್ಲ. ಜವಾಬ್ದಾರಿ ಇರಬೇಕು ಪೊಲೀಸ್ ಅಧಿಕಾರಿಗಳಿಗೆ. ಆ ಜವಾಬ್ದಾರಿಯನ್ನ ತಪ್ಪಿದ್ದಾರೆ ಇವತ್ತು. ಇವತ್ತು ಇಡೀ ಉತ್ತರ ಕರ್ನಾಟಕದ ಸುಮಾರು ಹತ್ತನ್ನೆರಡು ಜಿಲ್ಲೆಯಲ್ಲಿ ಸ್ಟ್ರೈಕ್ ಆಗ್ತಾ ಇದೆ, ರಸ್ತೆ ತಡೆ ಮಾಡ್ತಾ ಇದ್ದಾರೆ, ಟ್ರಾಫಿಕ್ ಜಾಮ್ ಆಗಿದೆ ಎಲ್ಲ ಕಡೆ, ಯಾರು ಬರಕೆ ಆಗ್ತಾ ಇಲ್ಲ. ಈ ಸಣ್ಣ ಘಟನೆಯಿಂದ ಸಮಾಧಾನ ಮಾಡ್ಬೋದಾಯ್ತು. ಸ್ವಾಮೀಜಿಯವರು ಹೇಳಿದ್ದಾರೆ, ಏನ್ ಹೇಳಿದ್ದಾರೆ ಇಲ್ಲಿ ಅದನ್ನು ಕೂಡ ಚರ್ಚೆ ಆಯ್ತು. ಸ್ವಾಮೀಜಿಯವರು ಏನ್ ಹೇಳಿದ್ದಾರೆ, ನಮ್ಮನ್ನ ಕರೆದೇ ಇಲ್ಲ, ಸಿ ಎಂ ಮಾತುಕತೆ ಕರೆದಿಲ್ಲ ಅಂತ ಸ್ವತಃ ಸ್ವಾಮೀಜಿಯವರೇ ಹೇಳಿದ್ದಾರೆ. ಹೇಳಿ ಆಮೇಲೆ ಪರವಾಗಿಲ್ಲ, ನಮ್ಮ ಸಿ ಸಿ ಪಾಟೀಲ್ ಹೇಳಿದ್ದಾರೆ, ಅವರು ಅಲ್ಲೇ ಇದ್ರು ಕರೆದಿಲ್ಲ ಅಂತ. ನಾನು ಹೇಳೋದು ಇದು ಬಹಳ ವಿಚಾರ, ಇದು ಮೀಸಲಾತಿ ವಿಚಾರ ಇದೆಯಲ್ಲ, ಬಹಳ ಸೆನ್ಸಿಟಿವ್. ಮುಖ್ಯಮಂತ್ರಿಗಳು ಅಲ್ಲಿ ಹೋಗಿ ಒಂದೆರಡು ನಿಮಿಷ ಮಾತಾಡಿದ್ರೆ ಮುಗ್ದೇ ಹೋಗ್ಬಿಡೋದು ಇದು. ಹಿಂದೆ ಹಾಗೆ ಒಂದ್ಸರಿ ಮಾಡಿದ್ರು, ಬೆಂಗಳೂರಿಂದ ಮೈಸೂರಿಗೆ ಹೋಗ್ತಾ ಇದ್ರು, ಒಬ್ಬ ರೈತ ಆತ್ಮಹತ್ಯೆ ಆಗೋಯ್ತು ಆ ಮಂಡ್ಯದಲ್ಲಿ, ಅದೇ ದಾರಿಯಲ್ಲಿ ಹೋಗ್ತಾ ಇದ್ರು. ಯಾರೋ ಹೇಳಿದ್ರು ಸರ್ ಇಲ್ಲೇ ಮನೆ ಅಂತ, ಭೇಟಿ ಮಾಡದಿರೋದು ದೊಡ್ಡ ಇಶ್ಯೂ ಆಗೋಯ್ತು ಅದು. ಇವತ್ತು ಅದೇ ತರ ಇಶ್ಯೂ ಆಗಿದೆ.
ಸಣ್ಣ ಒಂದು ಇದು ಘಟನೆ.
ಅಧ್ಯಕ್ಷ, ಒಂದೇ ನಿಮಿಷ. ಅವ್ರ ಕಾಲದಲ್ಲಿ ಈ ತರ ಪ್ರತಿಭಟನೆ ಯಾವ
ಇವತ್ತು
ಯಾವ ಮುಖ್ಯಮಂತ್ರಿ ಬಂದಿದ್ರು?
ಮುಖ್ಯಮಂತ್ರಿಗಳು ಹೋಗಿ ಅಲ್ಲಿ ಅಲ್ಲಿ
ಅವರೆಲ್ಲರ ಮೇಲೇನೂ ಕೂಡ ಅವರೆಲ್ಲರೂ ಕೂಡ
ಯಾವ ಮುಖ್ಯಮಂತ್ರಿ ಬಂದಿದ್ರು? ಮನವಿ
ಯಾವ ಮುಖ್ಯಮಂತ್ರಿಗಳು ಹೋಗಿ ಅದನ್ನ ಅಲ್ಲಿ ಅಲ್ಲಿ ಸ್ವೀಕಾರ ಮಾಡೋರು ಇದನ್ನ ಅಂತ ಹೇಳಿ ದಯಮಾಡಿ ಹೇಳ್ಬೇಕು.
ಅವರೆಲ್ಲರೂ ಕೂಡ ನಾವು ಆ ಎರಡು ಲಕ್ಷ ಬಂದಾಗ
ಕಳೆದ ಮೂರು ವರ್ಷದಿಂದ ಹೋರಾಟ ಬಂದಿದೆ.
ಮನವಿನ ಯಾವ
ನಿಭಾಯಿಸಿದಿರಿ, ನೀವು
ಯಾವ
ಮುಖ್ಯಮಂತ್ರಿಗಳು ನಿಮ್ ಸರ್ಕಾರದಲ್ಲಿ ಯಾವ ಮುಖ್ಯಮಂತ್ರಿಗಳು ಹೋಗಿ ಅಲ್ಲಿ ಮನವಿ ಸ್ವೀಕಾರ ಮಾಡವ್ರೆ ದಯಮಾಡಿ ಹೇಳಿ.
ನಿಭಾಯಿಸಿಲ್ಲಲ್ಲ. ಅದಕ್ಕೆ ನಾನು ಹೇಳ್ತಾ ಇರೋದು, ಹತ್ತು ಸಾವಿರ ಜನ ನಿಭಾಯಿಸಕ ಯೋಗ್ಯತೆ ಇಲ್ಲ ಅಂದ್ರೆ ಸರ್ಕಾರ ಯಾಕಿರ್ಬೇಕು?
ನೀವು ಒಬ್ಬ ವಿರೋಧ ಪಕ್ಷದ ನಾಯಕರಾಗಿ ನಿಮ್ ಇಷ್ಟ ಬಂದಾಗ ಮಾತಾಡೋದಲ್ಲ, ನೀವು ಜವಾಬ್ದಾರಿಯುತ ವಿರೋಧ ಪಕ್ಷದ ನಾಯಕರು.
ಯೋಗ್ಯತೆ ಇಲ್ಲ ಅಂದ್ರೆ ಸರ್ಕಾರ ಹತ್ತು ಸಾವಿರ ಜನ ನಿಭಾಯಿಸಕ್ಕಾಗಲ್ಲ ಅಂದ್ರೆ ಎರಡು ಲಕ್ಷ ಬಂದಾಗೆ ನಿಭಾಯಿಸಿದೀವಿ ನಾವು.
ನೀವು ಯಾವ ಮುಖ್ಯಮಂತ್ರಿಗಳು ಹೋಗಿ ಮನವಿ ಸ್ವೀಕಾರ ಮಾಡವ್ರೆ?
ಒಂದು ಪ್ರತಿಭಟನೆ ಇಲ್ಲ ಅಂತ ಒಪ್ಕೊಳ್ಳಿ, ಯೋಗ್ಯತೆ ಇಲ್ಲ ಅಂತ ಒಪ್ಕೊಳ್ಳಿ.
ನಿಮ್ ಕಾಲದಲ್ಲಿ ಪ್ರತಿಭಟನೆ ಆಯ್ತಲ್ಲ.
ಮಾಲತೇಶ್ ವಿಚಾರ ಕೂತ್ಕೊಳ್ಳಿ.
ಅಧ್ಯಕ್ಷರೇ ನೋಡಿ, ಅವರು ಇವತ್ತು ದಯೆಯೇ ಇಲ್ಲ ಅಂತ ಹೇಳಿದನಲ್ಲ, ಅವ್ರು ಹೊಡೆದಿರೋ ಫೋಟೋಗಳು ನೋಡಿ, ರಕ್ತ ಬರ್ತಾ ಇದೆ ಓಟು ಫೋಟೋಗಳು.
ಆಯ್ತು ಬೇಕು.
ಗೋಲಿ ಬಾರ್ ಮಾಡಿ ಮೂರು ಮಂದಿ ಸತ್ರಲ್ಲ,
ಆಯ್ತು,
ಅವಶ್ಯಕತೆ ಇತ್ತಾ?
ಅದು ಏನ್ ಹೇಳ್ತೀರಿ?
ಈಗ
ಅವಶ್ಯಕತೆ ಇತ್ತಾ ಇದೆಲ್ಲ?
ನೋಡಿ, ಈಗ
ನಾನು ಹೇಳೋದು, ಪೊಲೀಸ್ ಅಧಿಕಾರಿಗಳ ಯಾರು ಅವ್ರಿಗೆ ಸೂಚನೆ ಕೊಟ್ಟವರು? ಲಾಠಿ ಚಾರ್ಜ್ ಮಾಡ್ಬೇಕು ಅಂದ್ರೆ ಅಟ್ಲೀಸ್ಟ್ ಬಹಳ ಯೋಚನೆ ಮಾಡ್ಬೇಕಾಯ್ತು ಪೊಲೀಸರು. ಇವತ್ತು ಆ ಯೋಚನೆನೇ ಮಾಡದೆ ಇವತ್ತು ಅನಾಹುತ ಆಗಿದೆ. ಆದ್ರಿಂದ ಇದು ಸರ್ಕಾರದ ಫೇಲೂರು, ಸರ್ಕಾರದ ಫೇಲೂರು ಇದು.
ನಿಮ್ ಸರ್ಕಾರ ಇದ್ದಾಗ ಗೋಲಿಬಾರ್ ಆಯ್ತಲ್ಲ, ಅವಾಗ ನಿಮ್ ಸರ್ಕಾರ ಏನ್ ಮಾಡ್ತಾ ಇತ್ತು?
ಸರ್ಕಾರದ ಕಾನೂನು ಸುವ್ಯವಸ್ಥೆ ಕುಸ್ತಿರೋದಕ್ಕೆ
ನಾರಾಯಣಸ್ವಾಮಿ ಅವರೇ,
ಗೋಲಿಬಾರ್ ಆಯ್ತಲ್ಲ, ನಿಮ್ ಸರ್ಕಾರ ಏನ್ ಮಾಡ್ತಾ ಇತ್ತು ಅವಾಗ?
ಪೊಲೀಸರು ಅವ್ರ ಕೈಯಲ್ಲಿ, ಈಗ ಸರ್ಕಾರ ಗಟ್ಟಿ ಇದ್ದಿದ್ರೆ ಆಕ್ಷನ್ ತಗೋಬೇಕಾಯ್ತು, ಪೊಲೀಸರ ಮೇಲೆ ಬಿಟ್ರು.
ಆಕ್ಷನ್ನೇ ತಗೊಂಡಿರೋದು.
ಅವ್ರ ಮನಸ್ಸೋ ಇಚ್ಛೆ ಸಕ್ಷ ಮಾಡಿದ್ದಾರೆ, ಅವ್ರ ಮೇಲೆಲ್ಲ ಕ್ರಿಮಿನಲ್ ಕೇಸ್ ಹಾಕಿದ್ದಾರೆ. ಬೇಲ್ ಸಿಗಬಾರ್ದು ಅವ್ರಿಗೆ, ಯಾರಿಗೂ ಬೇಲ್ ಸಿಗಬಾರ್ದು. ಇವತ್ತಾರು ಪತ್ರಕರ್ತರು ಕೇಳಿದ್ರು, ಎಲ್ಲೋ ಧರಣಿ ಮಾಡ್ಬೇಕಾದ್ರೆ ಸ್ವಾಮೀಜಿನೇ ಬಂಧಿಸಿದ್ದೀರಾ ಅಂತ. ಏನಿದು ಈ ಸರ್ಕಾರದಲ್ಲಿ? ಏನು ಮಂತ್ರಿಗಳು ಮಾತು ಕೇಳ್ತಾರೋ ಅಧಿಕಾರಿಗಳು, ಇಲ್ಲ ಅಧಿಕಾರಿಗಳು ಮಂತ್ರಿ ಮಂತ್ರಿ ನಡೆಸ್ತಾರೋ, ಏನು ಅರ್ಥನೇ ಆಗ್ತಾ ಇಲ್ಲ ನಮಗೆ.
ಓಕೆ,
ಅದಕ್ಕೋಸ್ಕರ ನಾನು ಇನ್ನೂ ನಮ್ಮ ಮಾತಾಡ್ತಾರೆ. ನಮ್ಮ ಬೇಡಿಕೆ ಏನು ಅಂತ ಹೇಳಿದ್ರೆ, ಈ ಸರ್ಕಾರ ಯಾವ ಈ ಗೋ ಆಗಿದೆ, ಹೆಚ್ಚು ಕಡಿಮೆ ಆಗಿ ಯಾರಾದ್ರೂ ತೀರ್ಕೊಂಡಿದ್ರೆ ಈ ಏನಾಗೋದು ಇವತ್ತು?
ನಿಲ್ಲಿ ನಿಲ್ಲಿ, ಎಲ್ಲರೂ ಕೂಡ ಸೈನ್ ಗಡಿಬಿಡಿ ಮಾಡಬೇಡಿ.
ನಾವು ಅಧಿವೇಶನ ನಡ್ಸಕ್ಕೆ ಆಗ್ತಾ ಇರಲ್ಲ, ಪೂರ್ತಿ ಅಧಿವೇಶನನೇ ಕ್ಲೋಸ್ ಮಾಡ್ಬೇಕಾಯ್ತು. ಆ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇತ್ತು. ಅದಕ್ಕೆ ಸರ್ಕಾರ, ನನ್ನ ಮೊದಲ ಬೇಡಿಕೆ, ಸರ್ಕಾರ ಆ ಜನಾಂಗಕ್ಕೆ, ಆ ಲಿಂಗಾಯತ ಸಮುದಾಯಕ್ಕೆ ಕ್ಷಮಾಪಣೆಯನ್ನ ಕೇಳಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಕ್ಷಮಾಪಣೆ ಕೇಳ್ಬೇಕು ಅವರು.
ಓಕೆ.